ಆನಂದ್, ಬಾಗ್ಲ ಏನ್ ಖುಲ್ಲಾನೆ ಇಟ್ಟಿಯಲ್ಲೋ ನನ್ ಕಾಲಾಗ? ಆನಂದ್,
ಗೌಡ್ತಾರ ನೀವ್ಯಾಕ್ರಿ ಇಲ್ಲಿ?
ನೀ ಅಲ್ಲಿ ಮಿಸ್ ಆಗಿ ಬಂದಿಲ್ಲ ಮತ್ ನನ್ ಕೈಯಾಗ ಮನ್ಯಾಗ ಕಸ್ಕೊಂಡ್ ಬಂದಿ ನಾ ನಿನ್ಗೇನ್ ತಿನ್ನೋರಂಗ.
ಏನ್ರಿ ಗೌಡ್ತಾರ, ನೀವು ಬರೋಣ ಜೀವ ಹೋಗಿ ಜೀವ ಬಂದಂಗ ಆಲತೈತಲ್ಲ ನನಗ.
ಏನ ಜೀವ ಹೋಗಿ ಜೀವ ಬತ್ತ? ನಾ ಬಿಡ್ಬೇಕಲ್ಲ ನಿನ್ ಜೀವ ಹೋಲಾಕ, ಯಾಕಂದ್ರ ನಿನ್ ಜೀವ ನನ್ ಕೈಯಾಗೈತಿ. ಯಾಕ ನಿಮ್ ಮನಿಗ್ ನಾ ಬರ್ಬಾರ್ದ? ನಮ್ ಮನಿಗ್ ನೀ ಬರ್ತಿಲ್ಲ, ನಾನು ಹಿಂಗೆ ಮಾಡ್ತೀನೇನ?
ಗೌಡ್ತಾರ, ನಾ ನಿಮ್ ಮನೆಗೆ ಹಾಲ್ ಕೊಡಕ್ ಬರ್ತೇನ್ರಿ, ಗೌಡ್ರಿಗೆ ಭೇಟಿ ಆಗ್ಲಕ್ ಬರ್ತಿರ್ತೇನ್ರಿ. ನಾ ನಿಮ್ಗೆ ಭೇಟಿ ಆಗ್ಲಕ್ ಬರ್ತೇನೇನ್ರಿ ಗೌಡ್ತಾರ? ಅವತ್ ನಾ ಉಳಿದ್ ಬಂದಿದ್ದೆ ದೊಡ್ಡ ಮಾತಾಯ್ತ್ರಿ ಗೌಡ್ತಾರ, ನಿಮ್ ಮನಿ ಹೊರಗ್ ಬಂದಿದ್ದು. ನೀವ್ ಹಿಂಗ್ ಮ್ಯಾಗ ಮ್ಯಾಗ ಬಂದ್ರಪ್ಪ ಅಂತಂದ್ರ ಗೌಡ್ರ ಏನ್ ತಿಳ್ಕೊತಾರ್ರಿ ಗೌಡ್ತಾರ?
ಉಳಿದ್ ಬಂದಿದ ದೊಡ್ಡ ಮಾತಾಗೈತೆ, ನೀನ್ ಉಳಿಲಾಕ್ ಬಿಡ್ಬೇಕಲ್ಲ ನಾ. ನೀ ಅಂದ್ರ ನನಗ್ ಬಾ ಇಷ್ಟ. ನಿಮ್ ಗೌಡ ಏನ್ ಮಾಡ್ತಾನ ಬಂದ್? ನಿಮ್ ಗೌಡ್ ಬರೇ ಆ ಹೊಲ ಈ ಹೊಲ, ಆ ಮನಿ ಈ ಮನಿ, ಆ ಊರ ಈ ಊರ ಅದೇ ಮಾಡ್ಕೋತ ಹೋತಾನ. ನನಗ್ ಯಾವಾಗ ಕೇರ್ ಮಾಡ್ಬೇಕವ? ಆ ಕೇರ್ ಮಾಡಲ್ಲತ್ತಂದೆ ನಿನ್ ಕಡೆ ಬಂದಿನ, ಅದು ತಲ್ಯಾಗ ಇಟ್ಕೊ ಮೊದಲು.
ಸೌಕಾರ್ತಾರ, ಗೌಡ್ರು ಊರ್ ಊರ್ ಹೋದ್ರ ಏನಾಯ್ತ್ರಿ? ಅವ್ರ ನಿಮ್ ಮ್ಯಾಗ ಜೀವಾನೇ ಇಟ್ಟಾರ್ರಿ ಅವ್ರು. ನಿಮ್ ಮುಂದೆ ಹೇಳಿಲ್ರಿ ಅವ್ರು, ಗೌಡ್ತಾರಿಗೆ ಚಂದ ನೋಡ್ಕೋರಿ ಅಂತ ಹೇಳ್ಕಂದ್ರ. ನಿಮ್ಗ ಅಷ್ಟು ಇಷ್ಟ ಪಡ್ತಾರೆ, ಅಷ್ಟು ಪ್ರೀತಿ ಮಾಡ್ತಾರ್ರಿ ಗೌಡ್ರು ನಿಮ್ಗ. ಆದ್ರೂ ನೀವು ನನಗೆ ಏನ್ ನೋಡಿ ಮ್ಯಾಚ್ ಬರಾಕ್ತಿರಿ ಸೌಕರ್ತಾರ?
ಏನಂದಿನಿ? ನಿನ್ ಮುಂದ್ ಹೋಗ್ಯಾರಿಲ್ಲ ಸಾಕೋರ್ತಿಗ್ ಚಲೋ ನೋಡ್ಕೋ, ಅಕ್ಕಿ ಕೇರ್ ಮಾಡತ್ ಹೇಳ್ಯಾರಿಲ್ಲ, ನಾ ಅದಕ್ಕೆ ಬಂದಿನ ಆನಂದ್. ನಾ ಚಲೋ ಇರ್ಬೇಕಿಲ್ ನಿನಗ, ನಾ ಚಲೋ ಇರೋದ್ ಇಷ್ಟ ಐತಿಲ್ ನಿನಗ, ಅದಕ್ಕೆ ಬಂದಿನ್ ನಾ.
ಸೌಕರ್ತಾರ ಕೈ ಬಿಡ್ರಿ, ಹಿಂಗ್ ಕೈ ಹಿಡಿದ್ರ ಹೆಂಗ್ರಿ ಸೌಕರ್ತಾರ? ನಾ ಆಳ್ ಮನುಷ್ಯ ಅದೇನ್ರಿ, ನೀವು ಗೌಡ್ತಾರದಿರಿ. ಹಿಂಗ ಬಂದು ನಮ್ಮ ಮನ್ಯಾಗ ಕೈ ಹಿಡಿಯೋದು ಚಂದ ಅನ್ಸತ್ರಿ ಗೌಡ್ತಾರ ನಿಮ್ಗೆ?
ಏನ ಕೈ ಬಿಡೋಲಿ? ಸುಮ್ ಸುಮ್ ಕುಂದ್ರ ಅಷ್ಟೇ. ಕೈ ಅಷ್ಟೇ ಅಲ್ಲ, ಕೈ ಅಷ್ಟೇ ಹಿಡೋದಿಲ್ಲ, ಪೂರ್ತಿ ಶರೀರ ಹಿಡಿಯೋದ ಅಧಿಕಾರ ಐತಿ ನನಗ್. ಸುಮ್ ಬಾಯಿ ಮುಚ್ಚಬೇಡ, ಚೂರಾಡ್ಬೇಡ. ಮೊದ್ಲೇ ಹೊರಗ ಆಳ್ ಕೆಲ್ಸ ಮಾಡತಾರ.
ಓ, ನೀವ್ ಏನ್ ಮಾಡತ್ರಿ ಗೌಡ್ತಾರ?
ಸುಮ್.
ಓ ಬಿಡ್ರಿ ಗೌಡ್ತಾರ, ಓ ಬಿಡ್ರಿ,
ಅಯ್ಯ, ಇದ್ರ ಕಡಸ್ಲಿ ಹಿಂಗ್ಯಾಕ್ ಓಡಾಡ್ ಮಾಡತ್ತೀರ ರೀ?
ಓ ಬಿಡ್ರಿ ಗೌಡ್ತಾರ, ಓ ಬಿಡ್ರಿ ಗೌಡ್ತಾರ, ಬಿಡ್ರಿ ಗೌಡ್ತಾರ, ಓ ಬಿಡ್ರಿ ಗೌಡ್ತಾರ.
ರೀ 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 ರೀ,
ಹಾ,
ಹಂಗ್ಯಾಕ್ರಿ ಹುಚ್ಚಿಗೆ ಹಿಡ್ದದ? ಏನ್ ಅಂದಾರ ಏನ್ರಿ ಗೌಡ್ತಿ?
ಏ ಏನಿಲ್ಲ.
ಮತ್ ಹಂಗ್ಯಾಕ್ ಓಡಾಡ್ ಮಾಡ್ಲತ್ತೀರಿ?
ಇಲ್ಲ, ಕನಸು ಬಿದ್ದಿದ್ ಕಾಣಿಸ್ತೈತದ.
ಕನಸು ಬಿದ್ದಿತ್ತು?
ಹ್ಮ್.
ಗೌಡ್ತಿ ಬಂದಿಳು? ಗೌಡ್ತಿ ಅವ ಬಂದಿಲ್ಲೇನ?
ಗೌಡ್ತಿ ಏನ್ ಬಂದಿಲ್ಲ, ಯಾಕ ಗೌಡೆ ಬಂದಂಗ ಆಗಿದ್ದ.
ಏನಂದ್ರಿ?
ಏನಿಲ್ಲ.
ಅಲ್ಲ, ಈ ಕಡೆ ಈ ಕಡೆ ಬಾಳ ನಡ್ದ ನಿಂದು. ಮನಿ ಬಿಟ್ಟು ಮತ್ತ ಮನಿ ನೆನ್ಸಕತ್ತಿ ಯಾಕ? ಬಾಳ ಗೌಡ ಗೌಡ್ತಿ ಅಲ್ಲತ್ತಿದಿ.
ಯಾಕ ನನ್ ಮ್ಯಾಗ ಸಂಶಯ ಪಡಾಕ್ತಿ? ಗೌಡ ಮನಿದು ಎಲ್ಲಾ ನನ್ ಮ್ಯಾಗ ವರ್ಷ ಹೋಗ್ಯಾನ. ಅವ್ರ ಹೊಲ ಆಯ್ತು ಎಲ್ಲ ಆಯ್ತು, ನಾನೇ ನೋಡ್ಲಾಕ್ತೀನಿ, ಗೊತ್ತೈತಿಲ್ಲ ನಿನಗ? ನಾ ಅವ್ರ ಮನಿ ಮನುಷ್ಯ ಅದೀನಿ, ಮನಿ ಆಳದಿನ. ನೀ ನನ್ ಮ್ಯಾಗ ಸಂಶಯ ಪಟ್ರೆ ಹೆಂಗ?
ಅಲ್ಲ, ಹೊಲ ಮನೆ ಅಟ್ಟೆ ಬಿಟ್ಟನೋ ಏನ್ ಗೌಡ್ತಿ ಬಿ ನೋಡ್ಕೊಂತೇ ಬಿಟ್ಟನ? ನೋಡ್ರಿ, ಇನ್ನೊಮ್ಮ ಗೌಡ್ತೈತಿ ಹೆಸರು ಬತ್ತು ಕೆಲ್ಸ ಬಿ ಬಿಡಿಸ್ತೀನಿ, ಎಲ್ಲಾನು ಬಿಡಿಸ್ತೀನಿ, ತಂದ್ ಮನೆ ಕಟ್ಟ ಹಾಕ್ಬಿಡ್ತೀನಿ. ಗೌಡ್ತಿ ಅತ್ತ ಗೌಡ್ತಿ ಗೌಡ್ತಿ ನಾದ್ನಾಗ ದಾನ ಅನ್ನೋದೇ ಮರ್ತ್ ಬಿಟ್ರಿ ನೀವು.
ಏ ಹಂಗಲ್ಲ ದಾನು, ಹಂಗ ತಪ್ಪು ತಿಳ್ಕೊಳಕ್ ಗೌಡ್ತಿಯಲ್ಲಿ ಹತ್ಬೇಕು ನೀನು ಮುಂದೆ. ಗೌಡ್ತಿಗಿಂತ ಚಂದ ಇದೀನಿ ಗೊತ್ತೈತೇನ? ನೀ ಯಾಕೆ ಹಂಗ ಸಂಶಯ ಪಡ್ತೀನಿ ನನ್ ಮ್ಯಾಗ?
ಅಲ್ಲ, ಸಂಶಯ ಯಾಕ್ ಪಡ್ತೀನಿ ಅಂತ ಕೇಳ್ತೀರಿ? ನಿದ್ಗಣದೀವಿ ಗೌಡ್ತಿ ಗೌಡ್ತಿ ಹತ್ತೀರಿ, ಮತ್ತ ಸಂಶಯ ಪಡಬಾರ್ದು.
ಸಂಶಯ ಯಾಕೆ ಪಡ್ತಿ ದಾನು? ಈ ಮನಸ್ನ್ಯಾಗ ನಿನಗ್ ಬಿಟ್ಟು ಬೇರೆದವ್ರಿಗೆ ಯಾರಿಗೂ ಜಾಗ ಇಲ್ಲ. ಗೌಡ್ತಿ ಅಲ್ಲ, ಎಂತ ಬೇಕಾದ್ ಗೌಡ್ತಿ ಬರ್ಲಿ ಅಂತವ್ರಿಗೆ ನಾ ಯಾರಿಗೂ ಮನಸ್ಸು ಕೊಟ್ಟಿಲ್ಲ, ಗೊತ್ತೈತೇನ?
ಅಯ್ಯೋ, ಮನಸ್ ಬರ್ಲತ್ ಹೇಳ್ತಿ, ಮನಸ್ ಕೊಡಲ್ಲ ಅಂತ ಹೇಳ್ತಿ, ನಿದ್ಗಣ ಬಿ ಗೌಡ್ತಿ ಗೌಡ್ತಿ ಅಲ್ಲತ್ತಿದಿ. ಸ್ವಲ್ಪ ನಿನಗ ಏನೂ ಇಲ್ಲ, ಆ ಗೌಡ್ತಿ ಹೋಗಿ ನಾನೇ ಮಾಡ್ತಾ.
ಅಲ್ಲ, ಕನಸು ಬಿದ್ದಿತ್ತು ನನಗದು. ಗೌಡ್ತಿ ಅಲ್ಲಕಿ ಯಾವಕ್ಕೆ ಇದ್ಲಕ್ಕಿ ಗೌಡ್ತಿ ಗೌಡ್ತಿ ಅಲ್ಲತ್ತಿದ್ದೇನ.
ಅಯ್ಯ, ಮತ್ ಯಾವಾಕ್ರಿ ಯಾಕಿ?
ಏ ನಿನ್ನ ಕನಸಿಂದ ಎಲ್ಲ ಹೇಳ್ಬೇಕು ಇನ್ನ ನಿನಗೀಗ.
ಮತ್ ನನ್ ಮುಂದೆ ಹೇಳಲ್ರಿ, ಆ ಗೌಡ್ತಿ ಮುಂದೆ ಹೇಳ್ಬೇಕತ್ರಿ ಏನು?
ಯಾ ಗೌಡ್ತಿ?
ಗೌಡ್ತಿ ಗೌಡ್ತಿ ಅಂತಿದ್ರಿ.
ಅದೇ ಯಾಕನೆ ಯಾರು ಗೊತ್ತಿಲ್ಲ ನನಗ.
ಗೌಡ್ತಿ ಗೊತ್ತಿಲ್ಲ? ಆ ಗೌಡ್ತಿ ಗೊತ್ತಿಲ್ಲ ನಿನ್ ಕನಸ್ನಾಗ ಬಂದಳು ಗೌಡ್ತಿ ಗೌಡ್ತಿ ಅಲ್ಲತ್ತಿದಿ.
ಗೌಡ್ತಿ ಅಂದ್ರೆ ಯಾರು ತಿಳಿದಿ ನೀ? ಆ ಗೌಡ್ತಿ ತಿಳಿದಿ? ಏ ಹುಚ್ಚಿ, ನನ್ ಪಾಲಿನ ಗೌಡ್ತಿ ನೀನೇನ ಮುದ್ದು ಬಂಗಾರ ದಾನಮ್ಮ. ನಾನ್ ನಿನಗ್ ಬಿಟ್ಟು ಯಾರಿಗಾರ ಮನಸ್ಸು ಕೊಟ್ಟಿನಿ? ನೀನು ನಿನಗ್ ಬಿಟ್ಟು ನಾ ಯಾರಿಗೂ ನೋಡಲ್ಲ, ಗೊತ್ತೈತೇನ? ನನ್ ಪಾಲಿನ ದೇವತೆ ಇದೀನಿ, ದೇವತೆ. ಈ ಮನಸ್ನ್ಯಾಗ ನೀನೇ ಇದಿ, ಗೊತ್ತೈತೇನ?
ಖರೇ ರೀ, ಅಟ್ ನನ್ ಮ್ಯಾಲ ಮನ್ಸೈತ್ರಿ ನಿಮಗ?
ಮತ್ತೆ ಸುಳ್ಳು ಹೇಳ್ತೇನಿ? ಭಾಳ ಮನಸ್ಸೈತಿ ನಿನ್ ಮ್ಯಾಗ ನನಗ.
ಯವ್ವ, ನನ್ ಗಂಡು ಸುಮ್ಮನೆ ಬೈದ್ ನೋಡ್ನ.
ಹ್ಞೂ, ಮತ್ತೆ ನೀ ಸಂಶಯ ಪಟ್ರೆ ಹೆಂಗ ಹಂಗ ನನಗ?
ಏ, ಇನ್ ಮ್ಯಾಲ ಸಂಶಯ ಪಡಲ್ಲ.
ಹ್ಮ್.
ಅನ್ನಂಗ ಗೌಡ್ತಿ ಖರೆ ನನ್ಗೆ ಅಂದಿಲ್ಲ.
ಏ ನಿನಗೆ ಅಂದಿ ನನ್ನ ನಿದ್ದಿಗನಾಗ ನೀನೇ ಬಂದಿದ್ದಿ ನನ್ನ ಕನಸ್ನ್ಯಾಗ. ಅದು ಗೌಡ್ತಿ ಗೌಡ್ತಿ ಎಲ್ಲ ಆಗ್ತಿದೆ, ಕರೆನೆ ಗೌಡ್ತಿ ಬಂದ್ಬಿಟ್ಟಿನಿ.
ಮೊಕರಿ ಜರ ಮಾಡ್ ಹಾಗ್ಯಾದ್ರ ಹೋಗಿ ಕಟ್ಟಿಗೆ ತರ್ತಾ ಹೊಲ್ದಾನು. ಮತ್ ನೋಡ್ರಿ, ಮತ್ ಮೊಕೊಂದಕರ್ ಗೌಡ್ತಿ ಗೌಡ್ತಿ ಅಂದಿರಿ, ನಂಗ್ ಬರಕ್ ಆಗಲ್ಲ ಸರ್ಕ.
ಆಯ್ತಾಯ್ತು, ತೊಗೊಂಬ ಹೋಗ್ತಿ ಇಲ್ಲಿ.
ಹಾ, ಮತ್ ಒದರ್ತೀರ ಅಂದ್ರ ಹೊರಗ್ ಬಂದಿತ್ತು ಒದರ್ರಿ, ಬರ್ತೇನ್ರಿ ನಾ.
ಹ್ಮ್
ಎಲ್ಲಾ ಬಿಡ್ರಿ, ಮನಸ್ನಾಗ ಗೌಡ್ತಿ ಗೌಡ್ತಿ ಅಂದ್ರ ನಂಗ್ ಕೇಳಿಸ್ತೇನು? ಹಂಗ ಒದರ್ಬೇಡ.
ಹ್ಮ್
ನಿನಗ್ ಬೇಕಾಯ್ತಲ್ಲ ಹೆಣ್ತಿ, ಅಲ್ಲಿ ನಿಂತ್ ಒದರ, ನಾ ಬಂದ್ಬಿಡ್ತೀನಿ.
ಆಯ್ತಾಯ್ತು, ಗೌಡ್ತಿ ನಾನು ಓಡ್ ಬಂದ್ಬಿಡು.
ಹಾ, ಕಡಿ ತಗೊಂಬರ್ಲಿ. ಹೋಲೆ ಮೊಕ.
ಹ್ಮ್. ನಾನು ಹೆಂಡತಿಗೆ ಗೊತ್ತಾಗಿತ್ತಪ್ಪ ಅಂತಂದ್ರೆ ಹರ್ದ ಹನ್ನೆರಡೇ ಮಾಡ್ತಾಳಲ್ಲ ಮಾರ.
ಯಪ್ಪ, ಏನಪ್ಪ ಬಿಸಿಲಿದು, ಶಿವ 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 ಶಿವ. ಒಂದ್ ಕೆಲಸ ಮಾಡಿ, ಮೊದಲು ಇಳೀನಿ ಇಳಿ.
ಅಲ್ಲ, ಇಂತ ಬಿಸ್ಲಾಗ ನನ್ಗ್ಯಾಕ್ ಕರ್ಕೊಂಡ್ ಬರ್ಬೇಕು ಹೊಲಗ್ ನೀ?
ಹಾ, ಏನ್ ಮಾಡೋದದ ನೀನು ಮತ್ತ ಬಂದ್ರೆ ಎಲ್ಲ ನಿನಗೂ ಗೊತ್ತಾಗ್ತದ. ನಾಳೆ ಹೆಚ್ಚು ತಿರ್ಗಾಡೋದಿಲ್ಲ. ಅಲ್ಲಿ ಬೋರ್ ಹಾಕ್ತೀನಿ, ಮೋಟರ್ ಕುಣ್ಸಂದ್ರ ಒಟ ಸಿದ್ ಕುಣ್ಸಿಲ್ಲ. ಏನ್ ಮಾಡೋದದ ಆ ಕುರ್ಸಲ ಹೇಳಾಯ್ತು.
ಅಯ್ಯ, ಬೋರ್ ಹಾಕಾಕ ಬೋರ್ ನೋಡಾಕ ನಾನೇ ಬೇಕೆ ನಿನ್ ಜೋಡ್? ಒಬ್ಬನಿಗೆ ಬರಾಕ್ ಬರಲ್ಲೇನೆ?
ಆಯ್ತಾಯ್ತು, ಏನ್ ಅನ್ನೋದದ ಕಟ್ಕೊಂಡೆ ಅಂದ್ರೆ ಅನುಭವಿಸ್ಬೇಕಲ್ಲ. ಸರು ನೀ ಇಲ್ಲೇ ನೆಳಿ ನಿನ್ರು, ಸಿದ್ಧದ ನಾನು ನೋಡ್ಕೊಂಡ್ ಬರ್ತೀನಿ.
ಆಯ್ತು, ನೀ ಸಿದ್ದು ನೋಡ, ನಾ ಆನಂದದ ನೀನ್ ನೋಡ್ತೀನಿ ಒಳಗ್. ಆನಂದ್, ಏನ್ ಮಾಡಾತಿ? ಫ್ಯಾನ್ ಚಾಲು ಮಾಡಾತಿ? ಯಾಕ್ ಚಾಲು ಆಗತ್ತಿಲ್ಲ? ಯಾಕ ಹಿಂಗ್ಯಾಕ್ ನೋಡಾತಿ? ಯಾಕ ಯಾವಾಗೂ ನೋಡಿಲ್ಲ ಏನ್ ನನಗ್?
ಇದು ಕನಸೈತೆ ಏನ್ ಅನ್ಸೈತ್ರಿ ಇದು?
ಯಾಕ್ ಕನಸ್ನ್ಯಾಗು ಬಂದಿದೆ ಏನ್ ನಾನ್ ನಿನಗ? ಕನಸ್ನ್ಯಾಗು ಬರತ್ಯಾ?
ಗೌಡ್ತಾರ, ಎಲ್ಲಿ ಬರ್ಲಾಗ್ತೀರಿ ನೀವು?
ಸಾಲೆಗಳು ಎಲ್ಲಿ ಹೋಗ್ಯಾರ ಏನು ಸುದ್ದಿ, ಒಬ್ರು ಕಾಣಲ್ಲಗಾರ. ಎಷ್ಟ್ ಹೇಳ್ದಪ್ಪ ಅವ್ರಿಗೆ.
ಬಡ ಬಡ ಮಾಡ್ಕೊಂಡ್ ಹೋಗ್ಬೇಕು. ನನ್ ಗಂಡ ಹಾದಿ ಕೈಲಿ ಇಟ್ಟಿರ್ತಾನ, ಹೇಳಿ ಬಂದೇನಿ ಹೋಗೋಣ ಬರ್ತೀನಿ ಅಂತೇಳಿ ಕಟ್ಟಿಗೆ ಒಯ್ದು ಮುಖಂದಾನೆ ಕೂತಾನೆ. ಯಾರಕ್ಕೂ ಮತ್ತೆ ಗೌಡ್ತಿ ಗೌಡ್ತಿ ಬಡಬಡಿಸ್ತಾನೆ ಯಾರಕ್ಕೂ ನನ್ ಕಾಲಾಗ.
ಏ ಹಾ, ಎಲ್ಲಿ ಹೋಗ್ಕೊಳ್ಳ, ಒಬ್ರು ಕಾಣಲಾಗಿದ್ರಿ.
ಮತ್ತೇನ್ ಸಾವ್ಕಾರ, ಬಾಳ ದಿನಕ್ ಬಂದಿರಲ್ರಿ?
ಸಿದ್ಧ ಎಲ್ಲದನ, ಆನಂದ್ ಎಲ್ಲದನ?
ಇಲ್ಲೇ ಕೆಲಸ ಮಾಡತ್ತನ್ರಿ.
ಹಾ ಹಾ, ಮನ್ಯಾಗದನ.
ಆನಂದ್ ಮನ್ಯಾಗ ಅದಾನ್ರಿ. ಹಾ ರೀ.
ಮತ್ತೇನ ಎಲ್ಲ ಅದು ಎಲ್ಲ ಕೆಲಸ ಸರಿಯಾಗಿ ಮಾಡತ್ತಿರಲ್ಲ?
ಹಾ, ಮಾಡತ್ತೀರಿ ಎಲ್ಲ.
ಮಾಡತ್ರ.
ಹಾ ರೀ.
ಇದೇ ಯಾವ್ದು ಹೋಗ್ಕೊಳ್ಳ ಪೀಸ?
ಪೀಸ್ ಅನ್ನಕ್ ಹೋಗ್ಬೇಡ್ರಿ.
ಹಾ,
ಆನಂದನ್ ಹೆಂತಿದಾಳ್ರಿ. ಇಲ್ಲಿಕ ನಿಮಗೆ ಆನಂದ್ ಪೀಸ್ ಪೀಸ್ ಮಾಡ್ತಾನ ನೋಡ್ರಿ.
ನಮ್ಮ ಆನಂದ. ಹಾ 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 ಹಾ, ನಡಿ ಹೋಗೋಣ.
ಹಾ ರೀ. ಹಾ, ನಡ್ರಿ.
ಏ ಕುಳ, ನೀವು ಸ್ವಲ್ಪ ನಡಿ, ಅಲ್ಲಿ ಸಿದ್ದನ್ ಬಲ್ಲಿ ನಡಿ, ನಾ ಬರ್ತೀನಿ.
ಹಾ ರೀ. ಹಾ ರೀ.
ಹಾ ನಡಿ.
ಹಾ.
ಹೆಂಗಾರ ಮಾಡಿ ಪೀಸನ್ ಬುಟ್ಟಿಗೆ ಹಾಕೊಳ್ಳೇಬೇಕಲ್ಲ.
ಗೌಡ್ರ ಯಾವಾಗ ಬಂದಿರಿ? ಗೌಡ್ತಿರ್ ಬಂದಾರಿ?
ಯಾಕ ನಾ ಬಂದಿದ್ ಹಿಡ್ಸಲ್ಲ ನಿನಗೆ? ಗೌಡ್ತಿನೇ ಬೇಕನ?
ಇಲ್ರಿ ಗೌಡ್ರ, ಹ್ಯಾಂಗ ಹೇಳ್ತಿಲ್ರಿ. ಅಂದ್ರ ಯಾವತ್ತ ನೀವ್ ಇಬ್ರು ಜೋಡಿಲೇ ಬರ್ತೀರಲ್ರಿ, ಅದಕ್ ಕೇಳಿದ್ರಿ ಬಂದಾರ ಏನಿಲ್ಲ ಅಂತೇಳಿ. ಯಾವತ್ತ ನೀವ್ ಇಬ್ರು ತಿರ್ಗಾಡ್ಕೋತ ಬರ್ತೀರಲ್ರಿ. ನಿಮ್ಮ ಹೊಲ ನಿಮ್ಮ ಮಾತ್ರಿ, ಗೌಡ್ತಿ ಬಂದ್ರ ಅಟ್ಟೆ, ನೀವ್ ಬಂದ್ರ ಬಿ ಅಟ್ಟೆ ರೀ ಗೌಡ್ರ. ಹಂಗ್ಯಾಕ್ರಿ?
ಗೌಡ್ತಿ ಅದಕ್ಕ ಇಟ್ ದಿನ ಗೌಡ್ತಿನ ಕರ್ಕೊಂಡ್ ಬರ್ತಿದ್ದೆ, ಇನ್ ಮ್ಯಾಲ ನಾ ಒಬ್ಬನೇ ಬರ್ತೀನಿ.
ಒಬ್ನೇ ಬರ್ತಾಲತ್ತನ ಯಾಕ್ರಿ? ಗೌಡ್ತಿಯವ್ರಿಗೆ ಏನ್ ಕಾಲ್ ಬ್ಯಾನಾಗ್ಯದೇನ್ರಿ ಗೌಡ್ರ? ಒಬ್ಬನೇ ಬರ್ತಾಲತ್ತೀರಿ?
ಗೌಡ್ತರಿಗೇನು ಕಾಲು ಬ್ಯಾನಾಗಿಲ್ಲ, ನನಗೆ ಬ್ಯಾನ್ ಆಗತ್ತ
ಏನ್ ಬ್ಯಾನ್ ಅಲ್ಲತ್ತದ್ರಿ ಗೌಡ್ರ?
ಮನಸ್ಸ.
ಗೌಡ್ರ ಮತ್ ದವಾಖಾನಿಗೆ ಹೋಗ್ಬೇಕ್ರಿ ಗೌಡ್ರ.
ಇಲ್ಲ, ಅದು ನಿನ್ನ ಬಲಿ ಅದ ಔಷಧ. ನಿನ್ನ ಬಲಿ ಅದ ಔಷಧ. ಮನಸ್ಸ ಬಾಳ್ ನೋವು.
ಇಲ್ರಿ, ನಮ್ ಊರ್ ಕಡೆ ಹಿಂಗ ಇಲ್ಲಿ ಬ್ಯಾನ್ ಆದ್ರ ದವಾಖಾನೆ ಹೋಗ್ತಾರ್ರಿ.
ಇಲ್ಲ, ನಿನಗೆ ಅರ್ಥ ಆಗ್ತಲ್ಲ, ಹಿಡಿದು ನೋಡು ಹೆಂಗ್ ಹಾರ್ಲತ್ತದ ನಮ್ ನಿನ್ನ ನೋಡ್ದ ಹಿಡಿದು ಮನಸ್ಸು.
ನಾ ನೋಡಲ್ರಿಪ್ಪ.
ಇಲ್ಲ, ಹಿಡಿದು ನೋಡು, ಯಾಕಂದ್ರ ಮನಸ್ಸು ಬಾಳ ಹಾರ್ಲತ್ತದ.
ಏನ್ರಿ ಗೌಡ್ರ, ಬಡ್ರು ಅಂದ್ರ ಕಿಮ್ಮತ್ತಿಲ್ಲ ಏನ್ರಿ ನಿಮ್ಗ? ನಿಮ್ ಹೊಲ್ದಾಗ ದುಡ್ಲಿತೀವಿ ಅಂತೇಳಿ ಒಂದೇರ ಕಾಲ ನಿಮ್ ಬಿಟ್ಟಿನ್ರಿ ನಾ. ಮತ್ತೊಬ್ರ ಆಗಿರಂದ್ರ ಕಾಲಂತ ಒಂದ್ ಕೈಯಲ್ಲೇ ಹೊಡಿತಿದ್ರಿ ನಾ.
ಏ ಹಂಗೇನ್ ತಿಳ್ಕೊಬೇಡವ, ಯಾಕಂದ್ರ ಮನಸ್ಸಿಗೆ ನಿಮ್ಮಂತವ್ರು ನೋಡಿದ್ರ ಹಂಗ ಮನಸ್ಸಿಗೆ ಸಮಾಧಾನ ಆಗ್ತದ ನನಗ. ಅದ್ರ ಸಂದ ಹಂಗ ಅಂದ್ಯವ.
ಏನ್ ಸಮಾಧಾನ ಆಗ್ತದ್ರಿ? ಸಮಾಧಾನ ಆಯ್ತು ಅಂದ್ರ ನನ್ ಗಂಡ ಕರ್ಕೊಂಡ್ ಬರ್ತೇನ್ರಿ. ನನ್ ಗಂಡನ್ ಮುಂದೆ ಹೇಳಕತ್ರಿ ಇದೆಲ್ಲ.
ಏ ಇಂಥದಕ್ಕೆಲ್ಲ ಹೋಗಿ ಗಂಡ ಹೇಳುದಿರ್ತದೇನವ? ಇಲ್ಲೇ ನಾವು ಸರಿಪಡಿಸಿರ್ತದ.
ಏನ್ ಸರಿ ಪಡ್ಸದ್ರಿ ಗೌಡ್ರ? ಏನ್ ಮಾತಾಡತ್ತೀರಿ?
ಏ ಏನವ ಎಷ್ಟು ದೊಡ್ಡದಾಗಿ ಬಾಯ್ ಮಾಡತ್ತೀವ ನೀ, ತಿಳ್ಕೊ. ನಾ ಏನ್ ಕಮ್ಮ ನನಗ ಹಿಂಗೆಲ್ಲ ಮಾತಾಡಿದ್ರ ಚಲೋ ಆಗಲ್ಲ, ವಿಚಾರ ಮಾಡು.
ಎದ್ರ ವಿಚಾರ ಮಾಡತ್ತೀರಿ?
ಯಾಕಂದ್ರ ಮನಸ್ಸಿಗೆ ನೋವಲ್ಲ ನೀನು ಹೇಳಿದ್ನಲ್ಲ, ಯಾಕಂದ್ರೆ ಸ್ವಲ್ಪ ವಿಚಾರ ಮಾಡು.
ಹಿಂಗ್ ಮಾಡಿದ್ರ ಬಗೆಹರಲ್ರಿ. ಗೌಡ್ತಿಯವ್ರ ಕರ್ಕೊಂಡ್ ಬರ್ತೇನ್ರಿ. ಯಾಕಂದ್ರ ಒಂದ್ ಹೆಣ್ಮಕ್ಳು ನಿಮ್ ಬಲ್ಲಿ ದುಡಿಯಾಕ ಅದಾರ ಅಂದ್ರ ಅಕ್ಕ ತಂಗಿ ಸಮಾನ ಅಂತ ತಿಳ್ಕೊಬೇಕ್ರಿ. ಎಲ್ಲ ಬಿಟ್ಟು ಕೆಲ್ಸ ಮಾಡೋರ್ ಮೇಲೆ ಕಣ್ ಹಾಕ್ತಿರಲ್ಲ, ನಾಚಿಕೆ ಬರ್ಲ ನಿಮ್ ಜನ್ಮಕ್ಕ?
ಇದೇನಪ್ಪ ನಮ್ಮ ಗಾಳಕ್ ಬೀಳಂಗ್ ಕಾಣಲ್ಲ ಇದು. ನೀ ಅನ್ಕೊಂಡಂಗ ನಾ ಹಂಗಲ್ಲವ, ನೀನು ತಪ್ಪು ತಿಳ್ಕೊಂಡಿದೀಯ. ಎದಿ ನೋಯ್ತಾ ಇದ್ದಿದ್ದು ಬಿಸಿಲ ಬಂದಿದ್ನಲ್ಲ, ಅದಕ್ಕೆ ತ್ರಾಸಾಗಿ ಹಂಗ ಅಂದೆ. ನೀ ಇಷ್ಟಕ್ಕೆಲ್ಲ ಇಟ್ಟು ದೊಡ್ಡದಾಗಿ ಹಿಂಗ್ ಮಾತಾಡಿದ್ರೆ ಹೆಂಗ?
ಬಿಸಿಲಿಗ್ ನೋಡಿ ನೋವಾಗ್ಯದ, ನನ್ ಮುಖ ನೋಡಿ ನೋವಾಗ್ಯದ? ನೋಡ್ರಿ ಗೌಡ್ರ, ಇದೊಂದ್ ಲಾಸ್ಟ್ ಚಾನ್ಸ್ ರೀ. ನಾ ಇದ್ದಕ್ಕ ನಮ್ ಬಲ್ಯಾಕ್ ಬಂದ್ರ ತಿಳ್ಕೊರಿ, ಆಟನೇ ಬ್ಯಾರೆ ಆಗ್ತದ್ರಿ. ವಿಚಾರ ಮಾಡ್ರಿ.
ನಾನು ತಪ್ಪು ತಿಳ್ಕೊಬೇಡ, ಏನೋ ಒಂದು ಮಾತು ಅಂದೆ, ಮನ್ಸಿಗೆ ಹಾಕೋಬೇಡ. ಇದು ನನ್ನಲ್ಲೇ ಇರ್ಲಿ ನಿನ್ನಲ್ಲೇ ಇರ್ಲಿ, ಸರಿನಾ? ನಾನು ಇರ್ತೀನಿ.
ಏನೂ ಇಲ್ಲ, ಈ ಗೌಡು ನನ್ ಗಂಡನ್ ಬಲ್ಯಾಕ್ ಹೋಗೇ ಮಾಡಿಸ್ಬೇಕು. ಹೋಗ್ತೀನಿ, ಹೋಗಿ ನನ್ ಗಂಡಗೆ ಹೇಳ್ತೀನಿ. ಬಾವ ಹಳ ಬಾವ ನನಗೆ ಕೆಣಕ್ತಾನ, ಬಂಗಾರ ಅಂತ ನನ್ ಗಂಡದ, ಗೌಡ್ತಿ ಗೌಡ್ತಿ ಆತದ ನನ್ ಗಂಡ.
ಗೌಡ್ರ,
ಈ ಮಗ ಕೇಳ್ಕೊಂಡ್ ಏನ
ಓ ಗೌಡ್ರ, ಇಲ್ಲಿ ಬರ್ರಿ.
ಏ ಸಿದ್ದು, ಬಾರೋ, ಬಂದೆ ಬಂದೆ.
ಎಲ್ಲಿ ಹೋಗಿದ್ರಿ ಗೌಡ್ರ?
ಏ ಅದೇ ಊರ್ಗ್ ಹೋಗಿದ್ನಲ್ಲ, ಬಂದಿದ್ದೆ ನಾನು.
ಹಾ ರೀ.
ಮತ್ತ ಅದು ಎಲ್ಲ ಬೋರ್ದೆಲ್ಲ ಅವಸ್ಥೆ ಮಾಡ್ದಲ್ಲ.
ಯಾವಾಗ ಬಂದ್ರಿ?
ಏ ಬಂದ್ ಒಂದ್ ತಾಸ ಆಯ್ತು ಬಾ.
ತಾಸಾಯ್ತು, ತಾಸದ್ದೆಲ್ಲ ನಾನು ಅವ್ನ ಕಿವ್ಯಾ ಬಿದ್ದಾವ ಗೌಡ್ರ.
ಅಲ್ರಿ ಗೌಡ್ರ, ಎದಕ್ ಬೇಕು ಈ ವಯಸ್ಸಿನಾಗ? ಬಂಗಾರ ಅಂತ ಗೋಡ್ತೇರದಾರ. ಆ ಎಲ್ಲಾರ್ ಕಡೆ ಬರೇ ಮೆಟ್ಟ ಮೆಟ್ಟ ಅನ್ಸ್ಕೊತಿಯಲ್ಲೋ ಮಾರಾಯ, ವಯಸ್ಸಾದವಾದಿ.
ಏ ಸಿದ್ಧ, ನೀ ಏನು ಹೋಗಿ ಹೋಗಿ ನನಗೆ ಬುದ್ಧಿ ಐತಿ ಅಂತ ಮನುಷ್ಯರೇ ಅದೀನಿ ನಾನು, ಹಂಗ ಕಾಣ್ತೀನಿ.
ಅಲ್ಲಿ ಮಂಗಳಾರತಿ.
ಏ ಸಿದ್ಧ, ನೀನು ತಪ್ಪು ತಿಳಿತಲ್ಲೋ. ಈಗ ಪಾಪ ಹೆಣ್ಮಗಳು ಕಟ್ಟಿಗೆ ಮುರಿತಿದ್ಲು, ಇಂಥ ಬಿಸಿಲಾಗ ಕಟ್ಟಿಗೆ ಮುರಿಬೇಡವ. ಆಗ ನೆಲ ಕುಂಡ್ರು, ನೀರ್ ಕುಡಿ ತನಗೆ, ಈಗ ಕುಂಡ್ರು, ಎರಡು ಮಾತು ಮಾತಾಡೋನು ಅಂದೆ ಅಷ್ಟೇ.
ಗೌಡಪ್ಪ, ನಾನು ಹೊಟ್ಟಿಗೆ ಚಾವಲೆ ತಿತ್ತೀನಿ ಏನ, ಕಾಲನ್ ಕೈಯಾಗ ಕೈಯನ್ ಕಾಲಾಗ ಬರಾಕತ್ತಾವ, ನನಗೇನ್ ತಿಳಿಯಲ್ಲ. ಒಂದರೆ ಬಿಡು ಗೌಡ, ಯಾಕೆ ಹಿಂಗ್ ಕಾಡಾಕತ್ತಿ, ಯಾಕೆ ಮೆಟ್ ಮೆಟ್ಲೆ ಹೊಡ್ಸ್ಕೊಂಡ್ ಬರಾಕತ್ತಿ ಗೌಡ? ಬಂಗಾರ ಅಂತ ಗೋಡ್ತಿಯರದಾರೋ ಗೌಡ, ಎಟ್ರ ಹೇಳ್ಬೇಕು ನಿನಗ.
ಏ ನೀನು ತಪ್ಪು ತಿಳಿತಿ ಅಂದ್ರೆ ಎಂತಪ್ಪ ನೀ ನನ್ ಜೊತೆ ಇದ್ದು ಇಲ್ಲಾರ್ದಂಗ ನೋಡ್ಲೆ ನೀ. ಈಗ ಆ ಹೆಣ್ಮಗಳಿಗೆ ಏನು ಅಂದಿಲ್ಲ ನಾನು, ಬರೇ ಕಟ್ಟಿಗೆ ಮುರಿಲತ್ತಿದ್ಲು, ಬಿಸ್ಲಾಗ ಮುರಿಬೇಡ ಅಂದೆ ಅಷ್ಟೇ. ಈಗ ನೆಲ ಕುಂಡ್ರು, ತಣ್ಣಗ್ ನೀರ್ ಕುಡಿ ಅಂದಿತ್ತಪ್ಪ.
ನೀ ಹೆಣ್ಗಳೇ ನಾವು ಬಿಡುಗೋಡ, ಹೆಣ್ಮಕ್ಳು ಬಂದ್ರು ಏನ ನೀರ್ ಕುಡಿ, ಚಾ ಕುಡಿ, ಮಜ್ಜಿಗೆ ಕುಡಿ.
ಆ?
ನಾವು ನೋವು ನಡ ಇಲ್ಲಿ ಬಿಸ್ಲಾಗ ಏನ ಒಂದ್ ದನ ದುಡ್ದಂಗ್ ದುಡಿತೇವಿ, ಒಂದರ ದಿವ್ಸ ಬಂದ್ ಕೆಸಿಂದ ಏ ಸಿದ್ದ ನೀರ್ ಕುಡಿತೇನಂತ ಕರ್ದೇನ?
ಏನು ಎಲ್ಲಿ ಬೇಕಾದಲ್ಲಿ ಜೊತೆ ಅಂತ ತಿರ್ಗಾಡ್ತೀನಿ, ಅದಕ್ಕೆ ಇಂಥ ಮಾತ್ ಮಾತಾಡ್ದ ಸಿದ್ಧ.
ಹೇಳ್ರಿ ಗೌಡ್ರ.
ನಾ ಅಂದ್ರೇನು, ನನ್ನ ವರ್ಚಸ್ ಅಂದ್ರೇನು? ಊರಾಗ ಹೊಂಟ್ರ ಎಲ್ಲಾರು ಕೈ ಎತ್ತಿ ಮುಗಿತಾರ, ನೀನು ಯಾಕೆ ಚಂದ ಹೊಡಿತಾ ಇದ್ದಲ್ಲ ಮಾತ್ನ?
ಗೌಡ್ರ, ನಾ ಇಟ್ಟು ದಿವ್ಸ ನಿಮ್ಗೆ ರೀನಿ ಹಾಕಿ ಮಾತಾಡೀನ್ರಿ. ನೀವೇನ್ ಈಗ ಹಲ್ಕಟ್ಗಿರಿ ಮಾಡತ್ತಿರಲ್ಲ, ಆಳ್ಗಳು ಹೆಣ್ಮಕ್ಳ ಮೇಲೆ ಮನಸ್ಸು ಮಾಡೋದು ಇದು ಮಾಡೋದು, ನಾನು ಒಂದ್ ಆಳದೀನ್ರಿ ಗೌಡ್ರ. ಒಂದ ಎರಡ ನಿಮ್ ಹಲ್ಕಟ್ಗಿರಿ ಒಟ್ಟು ನನ್ ಕಿಶೆದಾಗದವ್ರಿ ಗೌಡ್ರ. ಹೇಳ್ತೀನಿ ಮತ್ತ ವಿಚಾರ ಮಾಡ್ರಿ ನನ್ ಜೋಡಿ ನೀವು ಮಾತಾಡ್ಬೇಕಾದ್ರ.
ಕಿಶೆದಾಗದಾವು, ಕಿಶೆದಾಗ ಇಟ್ಕೋ, ಹೊರಗ್ ಬಿಡ್ಬೇಡ ಸಿದ್ದು. ಈಗ ನಿನಗೆ ಹೆಂಗ್ ಬರ್ತದ ಹಂಗ ಹೊಡಿ, ಆದ್ರ ಮಂದ್ಯಾಗ ಮರ್ಯಾದೆ ಕೊಡು. ಏನ್ ಹೇಳ್ತೀನಿ, ಈಗ ಕಿಶೆದಾಗ ಇಟ್ಕೋ, ಹೊರಗ್ ಬಿಡ್ಬೇಡ.
ಮರ್ಯಾದೆ ಕೊಡ್ತೀನ್ರಿ ಗೌಡ್ರ. ಏನ ಆಳ ಮನುಷ್ಯರ್ ಹೆಣ್ಮಕ್ಳ ಮೇಲೆ ಕೈ ಹಾಕುದು, ಹೆಣ್ಮಕ್ಳ ಮೇಲೆ ಮನಸ್ಸು ಮಾಡ್ದೆ, ಹೆಣ್ಮಕ್ಳ ಕೈಯಾಗಿನ ಚಪ್ಪಲ್ ಕೈಯಾಗ ಬಂದು ಇದ್ರಕಿನ್ನ ಹೆಚ್ಚಿನ ವಿಚಾರ ನಾ ಮಾಡ್ತೀನಿ.
ಏ ಹಂಗ್ ಮಾಡ್ಬೇಡ ಸಿದ್ದು, ನಮ್ಮ ಮನುಷ್ಯ ಇದ್ದಂಗ ನೀನು. ಈಗ ನಡಿ ಹೋಗು ನಡಿ ಮೊದಲ ಕೆಲಸ ಮಾಡು.
ನಡ್ರಲ್ಲಿ ಬೋರ್ ಚಾಲು ಮಾಡೋದದ.
ಅಪ್ಪ ಅಪ್ಪ, ಏನ್ ನೋಡ್ಬಾರ್ದು ನೋಡ್ದೆ ಉಮರೇ. ಸಾವ್ಕಾರ ಎಲ್ಲ ಊರ್ ತುಂಬಾ ಬೋರ್ ಹೊಡೆದ್ರ, ಇವ ಸಾವ್ಕಾರದೇ ಬೋರ್ ಹೊಡ್ಯಾತಾನಲ್ಲ ಉಮರೇ. ಹಡ್ಸಿ ಮಗ ಇದು.